ಮದ್ಯಪ್ರಿಯರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಏನಪ್ಪಾ ಅಂತಿದ್ದೀರಾ? ಹೌದು, ಜುಲೈ ಒಂದರಿಂದ ಮದ್ಯ ದರ ಕಡಿಮೆ ಆಗಲಿದೆ ಎಂದು ರಾಜ್ಯ ಸರ್ಕಾರ ಈ ವರ್ಷ ತಿದ್ದುಪಡಿ ಮಾಡ್ತಾ ಇದೆ ಮದ್ಯದ ಬೆಲೆ ಸಂಬಂಧಪಟ್ಟಂತೆ. ಕಾರಣಕ್ಕೆ ಮತ್ತೆ ಕಡಿಮೆ ಮಾಡ್ತಾ ಇದ್ದಾರೆ ಎಂಬುದನ್ನು ನೋಡ್ತಾ ಹೋಗೋಣ. ನಾನು ಮುಖ್ಯವಾಗಿ ಆ, ಮದ್ಯದ ಅಂಗಡಿಯಲ್ಲಿ ಇರುವೆ. ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಮದ್ಯದ ಅಂಗಡಿಯಲ್ಲಿ ಎಲ್ಲಾ ತರದ ಮದ್ಯಪಾನಗಳು ಸಹ ಸಿಗ್ತಾ ಇದೆ. ಎಲ್ಲ ಮದ್ಯದ ದರ ಪರಿಷ್ಕರಣೆ ಮಾಡ್ಲಾಗ್ತಾ ಇದೆ ಅಂತಲೂ ಹೇಳ್ಬೋದು. ಜುಲೈ ಒಂದರಿಂದ ಈ ಒಂದು ಮದ್ಯದ ದರ ಕಡಿಮೆ ಆಗಲಿದೆ ಅಂತಲೂ ಹೇಳ್ಬೋದು. ಇತರೆ ರಾಜ್ಯಗಳಿಗೆ ಅಂದ್ರೆ ನಮ್ಮ ಕರ್ನಾಟಕದ ಸುತ್ತಮುತ್ತ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಇದೆ ಮದ್ಯದ ದರ ಅನ್ನೋ ಕಾರಣಕ್ಕೆ ಇನ್ನು ಜನರು ಸಹ ಕಡಿಮೆ ಬೆಲೆ ಇರುವುದರಿಂದ ಅಕ್ಕಪಕ್ಕ ರಾಜ್ಯದಕ್ಕೆ ಹೋಗ್ತಾರೆ. ಮದ್ಯದ ಮಾರಾಟ ಕಡಿಮೆ ಆಗುವ ಸಾಧ್ಯತೆ ಇದೆ. ಮದ್ಯ ದರ ಹೆಚ್ಚಳ ಇರುವ ಹಿನ್ನೆಲೆ ಎಂಬ ಕಾರಣಕ್ಕೆ ಮದ್ಯದ ದರ ಕಡಿಮೆ ಮಾಡಲು ಸರ್ಕಾರ ಚಿಂತನೆ ಮಾಡಿದೆ. ಈ ಕಡಿಮೆ ಆಗಿರುವ ಸುದ್ದಿ ಕೇಳಿ ಮದ್ಯಪ್ರಿಯರು ಖುಷಿಯಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹಾಗಾದ್ರೆ ಮದ್ಯದ ದರ ಎಷ್ಟು ಕಡಿಮೆ ಆಗುತ್ತೆ, ಗ್ರಾಹಕರು ಏನ್ ಹೇಳ್ತಾರೆ ಎಂಬುದನ್ನ ಮಾತಾಡಿಸ್ತಾ ಹೋಗ್ತೀನಿ. ಇನ್ನು ಮದ್ಯದ ಅಂಗಡಿ ಮಾಲೀಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಹಾಯ್ ಸರ್, ನಮಸ್ತೆ ಸರ್. ಈಗ ನಿಮಗೆ ಮಾಹಿತಿ ಬಂದಿದೆಯಾ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಮದ್ಯದ ದರ ಎಷ್ಟಿದೆ, ಬಟ್ ಏನು ಕಡಿಮೆ ಆಗುವ ಸಾಧ್ಯತೆ ಇದೆಯಾ, ಯಾವ ರೀತಿ ಅಪ್ಡೇಟ್ ಇದೆ ಸರ್?
ಕಮ್ಮಿ ಆಗುತ್ತೆ. ಮದ್ಯ ದರ ಒಂದನೇ ತಾರೀಕಿಂದ ಕಮ್ಮಿ ಆಗುತ್ತೆ. ಯಾವ ಥರ ಅಂತಂದರೆ ಬೇಸಿಕ್ ಬ್ರ್ಯಾಂಡ್ಗಳೆಲ್ಲ ರೇಟ್ ಫೈವ್ ರುಪೀಸ್ ಜಾಸ್ತಿ ಆಗುತ್ತೆ. ಅದೇ ನೂರ ಐವತ್ತು ರೂಪಾಯಿ ಮೇಲೆ ಇರೋವೆಲ್ಲ ಒಂದು ಟೆನ್ ಪರ್ಸೆಂಟ್ ಕಮ್ಮಿ ಆಗುತ್ತೆ ಮೇಡಮ್.
ಸರ್, ಅಪ್ಡೇಟ್ ಬಂದಿದೆಯಲ್ವ ಸರ್?
ಅಪ್ಡೇಟ್ ಬಂದಿದೆ ಮೇಡಮ್, ಬಂದಿದೆ. ಜುಲೈ ಒಂದರಿಂದ ಎಲ್ಲ ಮದ್ಯಗಳು ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಬೇರೆ ಇನ್ನು ಟೆನ್ ಪರ್ಸೆಂಟ್ ಬ್ರ್ಯಾಂಡ್ಗಳು ಮಾತ್ರ ಜಾಸ್ತಿ ಆಗಲಿದೆ ಮೇಡಮ್.
ಅಂದ್ರೆ ಯಾವ ರೇಟಿಂದು ಕಡಿಮೆ ಆಗುತ್ತೆ ಸರ್, ಯಾವ ರೇಟಿ ಇರೋದು ಹೆಚ್ಚಾಗುತ್ತೆ ಅಂತ?
ಇವಾಗ ಎಂಬತ್ತು ರೂಪಾಯಿ ಇರೋದೆಲ್ಲ ಏಯ್ಟಿ ಫೈವ್ ರುಪೀಸ್ ಆಗುತ್ತೆ. ನೂರ ಇಪ್ಪತ್ತು ರೂಪಾಯಿ ಇರೋದೆಲ್ಲ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇವಾಗ ನೂರ ಅರವತ್ತು ರೂಪಾಯಿ ಇರೋದು ನೂರ ಐವತ್ತೊಂದು ರೂಪಾಯಿ ಆಗುತ್ತೆ. ಇವಾಗ ತುಂಬ ಮದ್ಯ ಇಂಪೋರ್ಟೆಡ್ ಬ್ರ್ಯಾಂಡ್ಗಳೆಲ್ಲ ತುಂಬ ಕಮ್ಮಿ ಆಗುತ್ತೆ. ಆಲ್ಮೋಸ್ಟ್ ಅವೆಲ್ಲ ಒಂದು ಟ್ವೆಂಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ ಮೇಡಮ್. ಹೌದು,
ಸರ್, ನಿಮ್ಗೆ ಏನಾದರೂ ಈ ಬ್ರ್ಯಾಂಡು ಇಷ್ಟು ಕಡಿಮೆ ಆಗುತ್ತೆ ಅಂತ ಏನಾದರೂ ಹೇಳಿದಾರಾ?
ಇನ್ನೂ ಆ ಥರ ಮಾಹಿತಿ ಬಂದಿಲ್ಲ. ಅದೆಲ್ಲ ಜುಲೈ ಫಸ್ಟಿಂದ ಬರುತ್ತೆ ಅದು ಮಾಹಿತಿ ಮೇಡಮ್. ಹೌದು, ಅಪ್ಡೇಟ್ ಆಗಿದೆ, ಅಪ್ಡೇಟ್ ಆಗಿದೆ.
ಒಟ್ನಲ್ಲಿ ಅಪ್ಡೇಟ್ ಆಗಿದೆ ಸರ್. ಸರ್, ಗ್ರಾಹಕರು ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ?
ಕಮ್ಮಿ ಕೊಟ್ಟರೆ ಖುಷಿ ಪಡ್ತಾರೆ, ಜಾಸ್ತಿ ಕೊಟ್ಟರೆ ಬೇಜಾರು ಮಾಡ್ಕೋತಾರೆ. ಅದಿನ್ನೂ ಒಂದು ತಿಂಗಳವರೆಗೂ ಅದೇ ಮಾ ಘರ್ಷಣೆ ನಡೀತಾ ಇರುತ್ತೆ ಅಂಗಡಿಗಳಲ್ಲಿ ಮೇಡಮ್. ಹೌದು,
ಸರ್, ಮುಖ್ಯ ಕಾರಣ ಏನು ಸರ್ ಮದ್ಯ ದರ ಕಡಿಮೆ ಮಾಡೋದಕ್ಕೆ?
ಏನಂತಂದರೆ I M L ಜಾಸ್ತಿ ಸೇಲ್ ಕಮ್ಮಿ ಆಗಿದೆ. ಬೇರೆ ಅದರ್ ಸ್ಟೇಟ್ಗಳಲ್ಲಿ ರೇಟ್ ತುಂಬಾ ಕಮ್ಮಿ ಇದೆ, ನಮ್ಮ ಸ್ಟೇಟಲ್ಲಿ ತುಂಬ ರೇಟ್ ಜಾಸ್ತಿ ಇದೆ. ಅದರಿಂದ ಏನಾಗಿದೆ, ತುಂಬ ಸೇಲು ಕಮ್ಮಿ ಆಗಿದೆ. ಅದರಿಂದ ಗೌರ್ಮೆಂಟ್ ಈ ಥರ ಜಾಸ್ತಿ ಮಾಡಿದ್ದಾರೆ ಅಂತ ಅನ್ಕೊ ಹೇಳ್ಬೋದು madam.
Okay, thank you sir. ನಿಮ್ಮ ಹೆಸರು?
Thank you madam. Suresh ಅಂತ ಮೇಡಮ್.
ಕೇಳಿದ್ರಲ್ಲ, ಅಕ್ಕಪಕ್ಕ ರಾಜ್ಯದಲ್ಲಿ ಮದ್ಯದ ದರ ನಮ್ಮ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ಕಡಿಮೆ ಇದೆ. ಇದರಿಂದ ನಾವು ಮದ್ಯ ದರ ಮಾರಾಟ ಕಡಿಮೆ ಆಗ್ತಾ ಇರೋದರಿಂದ ಮದ್ಯದ ದರ ಕಡಿಮೆ ಮಾಡಲು ಚಿಂತನೆ ನಡೆಸಿದೆ ಅಂತ ಮದ್ಯಪ್ರಿಯರು ಸಹ ಫುಲ್ ಖುಷಿಯಾಗಿದ್ದಾರೆ ಅಂತಲೂ ಹೇಳ್ಬೋದು. ಮದ್ಯ ದರ ಕಡಿಮೆ ಸುದ್ದಿ ಕೊಟ್ಟಿರುವುದಕ್ಕೆ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಈ ವರ್ಷ ಮದ್ಯದ ದರ ಕಡಿಮೆ ಆಗುವ ಸಾಧ್ಯತೆ ಅತಿ ಹೆಚ್ಚು ಕಂಡು ಬರ್ತಾ ಇದೆ. ಇನ್ನು ಮದ್ಯಪ್ರಿಯರು ಸಹ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಹಾಗೆ ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಸರ್ಕಾರ ಹ್ಮ್
ಮಾಡಿದ್ರೆ ಒಳ್ಳೇದಲ್ಲಮ್ಮ. ಜನ ಬಡವ್ರು ಬಗ್ರಿಗೆ ದೊಡ್ಡವರಿಂದ ಹಿಡಿದು ಚಿಕ್ಕವ್ರು ಕುಡ್ಲೇ ಕುಡಿತಾರೆ.
ಹಾ
ಕಾಯಿಲೆ ಕಷಾಯ ಇರೋದೆಲ್ಲ ಸ್ವಲ್ಪ ಇನ್ನೊಂದು ಎರಡು ದಿವಸ ಬದುಕ್ತಾನೆ.
ಹ್ಮ್
ಇದು ಕುಡಿಯೋದ್ರಿಂದ ಇನ್ನೊಂದು ಎರಡು ದಿವಸ ಬದುಕ್ತಾನೆ. ಇದಿಲ್ಲ ಅಂದರೆ ಹಾಸ್ಪಿಟ್ಲ್ಗಳಿಗೆಲ್ಲ ಹೋಗ್ಬಿಟ್ರೆ ತುಂಬ ತೊಂದರೆ. ಮಾತ್ರೆ ನುಂಗಿ ನುಂಗಿ ಕಿಡ್ನಿ ಫೇಲರು, ಹೊಟ್ಟೆ ಇದು ಗ್ಯಾಸ್ ಎಲ್ಲ ಆಗುತ್ತೆ. ಕುಡಿಯೋದ್ರಿಂದ ಸ್ವಲ್ಪ ದಿವಸ ಬದುಕ್ತಾನಮ್ಮ.
ಹ್ಮ್ ಹ್ಮ್ ಸರ್ಕಾರ ಕಡಿಮೆ ರೇಟ್ ಮಾಡ್ತಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ, ಮಾಡಬೇಕು, ಬಡವ್ರು ಬಗ್ರು ಅಂತ ಮಾಡಬೇಕು. ಹಾಂ, ದುಡ್ಡಿರೋರೇ ಒಂಥರ, ದುಡ್ಡಿಲ್ದಿರೋರು ಒಂಥರ.
ಹ್ಮ್ ಸರ್, ಫಸ್ಟಿಗೆಲ್ಲ
ದುಡ್ಡಿರೋರು ಪಾಪ ಏನೋ ಅಷ್ಟೇ ಇಷ್ಟ ಮಾಡ್ಕೊಂಡು ಏನೋ ಕುಡ್ಕೊಂಡು ಹೋಗ್ತಾರೆ. ದೊಡ್ಡವ್ರು ಮನೇಲಿ ಕುಡ್ಕೋತಾರೆ, ಅವ್ರಿಗೇನು ದುಡ್ಡಿನ ಅವಭಾಗ ಇಲ್ಲ ಅವ್ರಿಗೆ. ಬಡವರು ಪಾಪ ಏನೋ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮೈಕೈ ನೋವಿಗೆ ಏನೋ ಕುಡ್ಕೋತಾರೆ ಅಷ್ಟೇ, ಇನ್ನೇನಿದೆ.
ಹ್ಮ್ ಖುಷಿ ಆಗ್ತಿದೆಯಲ್ಲ?
ಹಾಂ, ಏನು ಹಾಂ ಖುಷಿ ಆಗ್ತಾಯಿದೆ.
ಪ್ರತಿ ಸಲ ಏರಿಕೆ ಮಾಡ್ತಾನೆ ಇದ್ರು ಐದು ರೂಪಾಯಿ, ಹತ್ತು ರೂಪಾಯಿ, ಎರಡು ರೂಪಾಯಿ ಅಂತ. ಈ ಸಲ ಕಡಿಮೆ ಮಾಡ್ತಿದ್ದಾರೆ.
ಹೌದು, ಎರಡು ರೂಪಾಯಿ ಕಡಿಮೆ ಅಂದರೆ ಇವ್ರು ಕೊಡೋದಿಲ್ಲಲ್ಲ ಪಾಪ. ಆ ಬಡವ್ರ ಬಗ್ಗೆ ಒಂದು ಎರಡು ರೂಪಾಯಿ ಕಡಿಮೆ ಆದ್ರಲ್ಲ ಒಳ್ಳೇದು. ಹಾಂ, ಅದರಿಂದ
ಅಂದ್ರೆ ನೀವು ಸರ್
ಸರ್ಕಾರ ನಮ್ಮಿಂದನೇ ಸರ್ಕಾರ ನಡೆಯೋದು, ಜನಗಳಿಂದನೇ ಸರ್ಕಾರ.
ಹಾ ಹಾ
ಹಾಂ, ಅವರಿಂದ ನಾವೇನು ಸರ್ಕಾರ ಬೇಡ ನಮಗೆ.
ಮದ್ಯಪ್ರಿಯರಿಂದಲೇ ಸರ್ಕಾರ ನಡೀತಿರೋದು ಇವಾಗ.
ಹಾಂ, ಅವು ಅವರು ಹಾಕಿ ಹಾಕ್ತಾರೆ ಓಟು.
ಹಾ
ಯಾರು ಹಾಕಲಿಲ್ಲ ಅಂದ್ರೆ ಮದ್ಯಪ್ರಿಯರೇ ನಾವು ಓಟ್ ಹಾಕೋದು.
ಹಾ
ಸಾಹುಕಾರ ಬಂದು ಯಾರೂ ಹಾಕೋದಿಲ್ಲ, ಅವ್ರಿಗೆ ದುಡ್ಡಿದೆ, ದುಡ್ಡಿನ ಬಗ್ಗೆ ಏನು ಅವಕಾಶ ಇಲ್ಲ, ಅದಕ್ಕೆ ಮನೇಲಿ ಕೂತ್ಕೋತಾರೆ.
ಒಟ್ನಲ್ಲಿ
ಜನಗಳ ಕಷ್ಟ ಸುಖದಲ್ಲಿ ಇರೋರು ಬಂದು ಕುಟ್ಕೋತಾರೆ,
ಲಾಭ ಜಾಸ್ತಿ ಆಗ್ತಿದೆ ಹಂಗಾದ್ರೆ ಯಾರಿಗೆ?
ಆ ಲಾಭ ಜಾಸ್ತಿ ಆಗ್ತೈತೆ. ಯಾರಿಗಂದರೆ ಗೌರ್ಮೆಂಟ್ಗೆ. ಇವ್ರಿಗೇನು ಪ್ರಾಫಿಟ್ ಏನಿಲ್ಲ, ಎಲ್ಲ ಕಡಿಮೆ ಮಾಡಿಬಿಟ್ರಲ್ಲ ಆದ್ದರಿಂದ.
ಹಾ, ಒಟ್ಟು ಮದ್ಯಪ್ರಿಯರಿಂದನೇ ಸರ್ಕಾರ ಇರೋದು.
ಸೊ ಹೌದು, ಅರ್ಧ ಜನ ಅವರೇ ಹಾಕೋದು. ದೊಡ್ಡ ದೊಡ್ಡ ಸಾಹುಕಾರ ಯಾರು ಬಂದು ಹಾಕೋದಿಲ್ಲ. ನನಗೇನಪ್ಪ ಅಂದ್ಬಿಟ್ಟು ಮನೇಲಿ ಮನೆ ಕಲ್ತಾರೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್.
ಸರ್ಕಾರ ಮದ್ಯಪ್ರಿಯರಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಮದ್ಯಪ್ರಿಯರಿಗೆ ಜುಲೈ ಒಂದರಿಂದ ಮದ್ಯಪಾನದ ದರ ಕಡಿಮೆ ಆಗಲಿದೆ. ಹಾಗಾದ್ರೆ ಜುಲೈ ಒಂದರಿಂದ ಗ್ರಾಹಕರು ಏನ್ ಹೇಳ್ತಾರೆ, ವ್ಯಾಪಾರಸ್ಥರು ಏನ್ ಹೇಳ್ತಾರೆ, ಯಾವುದು ಎಷ್ಟು ಇರುತ್ತೆ ಮದ್ಯದ ದರ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಬಿಂದು ಬೋಸಮ್ಮ, B T V news, Bengaluru.